Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ ಎಷ್ಟು ಡೀಪಿಗೆ ಎಷ್ಟು ಶೋಲ್ಡರ್ ಇಡಬೇಕು ಮತ್ತು ಆರ್ಮೋಲ್ ಇಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ಬಿಗಿನರ್ಸು ಯಾವ ಡೀಪಿಗೆ ಎಷ್ಟು ಶೋಲ್ಡರ್ ಇಡಬೇಕು ಅನ್ನೋ ಒಂದು ಕನ್ಫ್ಯೂಷನ್ ಇರುತ್ತೆ. ಆಮೇಲೆ ಆರ್ಮೋಲ್ ಅನ್ನೋದು ಕೂಡ ಕರೆಕ್ಟಾಗಿ ಇಡದೇ ಇದ್ದಾಗ ಶೋಲ್ಡರ್ ಡ್ರಾಪ್ ಆಗುತ್ತೆ, ಮತ್ತು ಶೋಲ್ಡರ್ ಕೂಡ ಸರಿಯಾಗಿ ಇಡದೇ ಇದ್ದಾಗ ಅದು ಕೂಡ ಶೋಲ್ಡರ್ ಡ್ರಾಪ್ ಆಗುತ್ತೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಅದೇನು ಕನ್ಫ್ಯೂಷನ್ ಇದೆ ಅದನ್ನ ಬಗೆಹರಿಸ್ಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ನೋಡೋಣ. ಫಸ್ಟು ನಾನಿಲ್ಲಿ ತರ್ಟಿ ಸಿಕ್ಸ್ ಸೈಜಿಗೆ ಏನಿದೆ ಮೆಜರ್ಮೆಂಟು ಅದನ್ನು ಫಸ್ಟು ಮಾರ್ಕ್ ಮಾಡ್ಕೊತೀನಿ. ಫಸ್ಟು ಕೆಳಗಡೆ ಲೆಂತ್ ಏನಿದೆ ಬ್ಲೌಸಿನ ಒಂದು ಲೆಂತನ್ನು ನಾವು ಫಸ್ಟು ಮಾರ್ಕ್ ಮಾಡ್ಕೋಬೇಕು. ಸೊ ಇಲ್ಲಿ ಕೆಳಗಡೆ ಒಂದು ಲೈನನ್ನು ಹಾಕೊಳ್ಳೋಣ. ಸೊ ಇಲ್ಲಿ ಕರೆಕ್ಟಾಗಿ ಸಮವಾಗಿ ಲೈನನ್ನು ಹಾಕೋಬೇಕು. ಈ ಲೈನ್ ಹಾಕೊಂಡ್ಮೇಲೆ ಫುಲ್ಲು ಲೆಂತು ಅಂದರೆ ಹದಿಮೂರು ಇಂಚಿಗೆ ಲೆಂತ್ ಬೇಕಾಗಿದೆ. ನಾನಿಲ್ಲಿ ಹದಿನಾಲ್ಕು ಇಂಚು ಇಡ್ತಾ ಇದ್ದೀನಿ ಲೈನು. ಸೊ ಇಲ್ಲೂ ಕೂಡ ಒಂದು ಸ್ಟ್ರೈಟ್ ಆದ ಲೈನನ್ನು ಹಾಕೋಬೇಕು. ಸೊ ನೀವು ಎಷ್ಟೇ ಲೆಂತ್ ಇರಲಿ, ಅವ್ರದ್ದು ಹದಿನೈದು ಇಂಚು ಲೆಂತ್ ಇದೆ ಅಂದಾಗ ಒಂದು ಇಂಚು ಆ್ಯಡ್ ಮಾಡ್ಕೋಬೇಕು. ಹದಿನಾಲ್ಕು ಇಂಚು ಉದ್ದ ಇದೆ ಅಂದಾಗ ಒಂದು ಇಂಚು ಆ್ಯಡ್ ಮಾಡ್ಕೋಬೇಕು. ಹದಿಮೂರು ಇಂಚು ಇಟ್ಟಾಗ ಒಂದು ಇಂಚು ಆ್ಯಡ್ ಮಾಡ್ಕೋಬೇಕು. ಯಾಕೆಂದರೆ ಇಲ್ಲಿ ಅರ್ಧ ಇಂಚು ಮತ್ತು ಇಲ್ಲಿ ಅರ್ಧ ಇಂಚು ಸೀವಿಂಗ್ಸಿಗೆ ಅಂತ ಹೋಗುತ್ತೆ. ಸೊ ನನಗೀಗ ರೆಡಿ ಬೇಕಾಗಿರೋದು ಹದಿಮೂರು ಇಂಚು ಲೆಂತು. ಈಗ ಒಂದು ಇಂಚು ಆ್ಯಡ್ ಮಾಡಿಕೊಂಡು ನಾನು ಹದಿನಾಲ್ಕು ಇಂಚಿಗೆ ಇಲ್ಲಿ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ನಿಮ್ಮ ಒಂದು ಲೆಂತ್ ಪ್ರಕಾರ ನೀವು ಒಂದು ಇಂಚು ಆ್ಯಡ್ ಮಾಡ್ಕೊಳ್ಳಿ. ಸೊ ಅವರ ಒಂದು ಶೋಲ್ಡರ್ ಎಷ್ಟು ಬರುತ್ತೆ ಅಂದರೆ ಏಳುವರೆ ಬರುತ್ತೆ. ಅಂದರೆ ಅವರ ಒಂದು ಫುಲ್ಲು ಇದು ಶೋಲ್ಡರು ಹದಿನೈದು. ನೀವು ಯಾವಾಗಲೂ ಯಾರೇ ಕಸ್ಟಮರ್ ಬಂದರೂ ಕೂಡ ಫಸ್ಟು ಶೋಲ್ಡರ್ ಅವರ ಬಾಡಿ ಅಳತೆ ಏನಿದೆ ಅದ್ರ ಪ್ರಕಾರ ನೀವು ಅಳತೆನ ತಗೋಬೇಕು. ಅವ್ರದ್ದು ಅಕಸ್ಮಾತ್ ಹದಿನೈದು ಬಂತು ಅಂತ ಅಂದರೆ ನೀವು ಒಂದು ಇಂಚು ಆ್ಯಡ್ ಮಾಡ್ಕೊಬೇಕು. ಈ ಹದಿನೈದು ಪ್ಲಸ್ ಒಂದು ಇಂಚು ಯಾವಾಗ ಬರುತ್ತೆ ಅಂತ ಅಂದರೆ ನೀವು ಇದು ಫುಲ್ಲು ಕ್ಲೋಸು ಇದು ಕಾಲರ್ ನೆಕ್ ಇಡ್ತೀರಲ್ವ, ಆವಾಗ ಒಂದು ಇಂಚು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲ ಅಂತಂದರೆ ನೀವು ಈ ಒಂದು ಹದಿನೈದು ಇಂಚಿಗೆ ಅರ್ಧ ಮಾಡಿದಾಗ ನಿಮಗೆ ಏಳುವರೆ ಇಂಚು ಏನು ಬರುತ್ತೆ ಅದನ್ನ ಇಡಬೇಕು. ಈ ಒಂದು ಏಳುವರೆ ಯಾವಾಗ ಇಡಬೇಕಂದ್ರೆ ಬೋಟ್ ನೆಕ್ ಅಂದರೆ ಎರಡು ಇಂಚು ಮೂರು ಇಂಚು ನಾಲ್ಕು ಇಂಚು ಈ ಥರ ಬೋಟ್ ನೆಕ್ ಇಡ್ತೀರಲ್ವ ಒಂದೂವರೆ ಇಂಚಿಂದ. ಸೊ ಅವಾಗ ನೀವು ಏಳುವರೆ ಇಡಬೇಕು. ಕಾಲರ್ ನೆಕ್ಕಿಗೆ ನೀವು ಹದಿನೈದು ಇಂಚು ಪ್ಲಸ್ ಒಂದು ಇಂಚು, ಅಕಸ್ಮಾತು ಕೆಲವ್ರದ್ದು ಶೋಲ್ಡರ್ ಹದಿನಾರು ಇಂಚು ಬಂದಿದ್ರೆ ನೀವು ಪ್ಲಸ್ ಒನ್ ಇಂಚು ಆ್ಯಡ್ ಮಾಡ್ಕೊಬೇಕು. ಅದಕ್ಕೆ ನೀವು ಕಂಪಲ್ಸರಿ ಅವರ ಒಂದು ಬಾಡಿ ಮೆಜರ್ಮೆಂಟ್ ಶೋಲ್ಡರ್ ಏನಿದೆ ಅದನ್ನು ಕಂಪಲ್ಸರಿ ತೊಗೋಬೇಕು. ಆಮೇಲೆ ಆರ್ಮೋಲ್ ಏನಿದೆ ಅದನ್ನು ಕೂಡ ನೀವು ಅಳತೆನ ತೊಗೋಬೇಕಾಗತ್ತೆ. ಫಸ್ಟು ಕಾಲರಿಂದ ಆಮೇಲೆ ಹತ್ತು ಇಂಚು ನೆಕ್ವರೆಗೂ ಏನಿದೆ ಅದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಇಲ್ಲಿ. ಈಗ ನಾನು ಹದಿನೈದು ಇಂಚು ಶೋಲ್ಡ್ರು ಅಳತೆ ಬಂದಿರೋದ್ರಿಂದ ಇಲ್ಲಿ ಒಂದು ಇಂಚು ಆ್ಯಡ್ ಮಾಡ್ಕೊತೀನಿ. ಅಂದರೆ ಇದನ್ನು ಅರ್ಧ ಮಾಡ್ಕೊಬೇಕು. ಹದಿನೈದು ಪ್ಲಸ್ ಒಂದು ಹದಿನಾರು ಆಗುತ್ತೆ. ಅದರಲ್ಲಿ ಅರ್ಧ ಅಂತ ಅಂದರೆ ಎಂಟು ಇಂಚು ಇಡಬೇಕಾಗತ್ತೆ.
ಈಗ ನಾನೇನು ಮಾರ್ಕಿಂಗ್ ಮಾಡ್ತಾ ಇದ್ದೀನಲ್ಲ ಫ್ರೆಂಡ್ಸ್, ಇದು ಫುಲ್ಲು ಕಾಲರ್ ನೆಕ್ಕಿಗೋಸ್ಕರ ಮಾಡ್ತಾ ಇರೋವಂಥದ್ದು.
ಸೊ ಇಲ್ಲೂ ಕೂಡ ನೀವು ಎಂಟು ಅನ್ನೋದು ಮಾರ್ಕ್ ಮಾಡ್ಕೋಬೇಕು. ಆಮೇಲೆ ಇಲ್ಲಿ ಇದು ಕಾಲರ್ ನೆಕ್ ಆಗಿರೋದ್ರಿಂದ ನೀವು ನಾನಿಲ್ಲಿ ತರ್ಟಿ ಸಿಕ್ಸ್ ಸೈಜಿಂದು ಬಾಡಿ ಮೆಜರ್ಮೆಂಟಿಂದು ಮಾಡ್ತಾ ಇರೋದು. ಹಾಗಾಗಿ ಇಲ್ಲಿ ಏಳುವರೆ ಇಂಚಿಗೆ ಮಾರ್ಕನ್ನ ಮಾಡ್ಕೊಬೇಕು. ಸೊ ಅಕಸ್ಮಾತ್ ನಿಮಗೆ ಇನ್ನೂ ಜಾಸ್ತಿ ಸೈಜ್ ಬಂತು, ನಲವತ್ತು, ನಲವತ್ತೆರಡು, ನಲವತ್ನಾಲ್ಕು ಇಂಚು ಬಂತು ಅಂದರೆ ನೀವು ಇನ್ನೂ ಕಾಲು ಇಂಚು ಅಥವಾ ಅರ್ಧ ಇಂಚು ಆ್ಯಡ್ ಮಾಡ್ಕೊಬೋದು ಇಲ್ಲಿ. ಯಾಕಂದರೆ ಇಲ್ಲಿ ಶೋಲ್ಡರ್ ಏನಿದೆ ಅದನ್ನು ನಾವು ಇಳಿಸ್ತೀವಿ ಕಂಪಲ್ಸರಿ. ಈ ಕಾಲರ್ ನೆಕ್ಕಿಗೆ ಮತ್ತು ಬೋಟ್ ನೆಕ್ಕಿಗೆ ಇದು ಇಳಿಸ್ಲೇಬೇಕು, ಅರ್ಧ ಇಂಚ್ ಅನ್ನೋದು ನಾವು ಇಳಿಸ್ಲೇಬೇಕು. ಆಮೇಲೆ ಫುಲ್ಲು ಕ್ಲೋಸ್ ನೆಕ್ಕಿಗೆ ಇಲ್ಲಿ ನಾವು ಎರಡು ಮುಕ್ಕಾಲು ಇಂಚವರೆಗೂ ತೆಗಿಬೇಕು. ಅಂದರೆ ಅವರ ಒಂದು ನೆಕ್ ಶೇಪ್ ಏನಿದೆ ಫುಲ್ಲು, ಆ ಒಂದು ನೆಕ್ಕು ನಿಮಗೆ ಅರ್ಥ ಕೂರಬೇಕು ಅಂದರೆ ಎರಡು ಮುಕ್ಕಾಲ್ವರೆಗೂ ತೆಗೆದ್ರೆ ಸಾಕು. ಅದು ಆ ಕಾಲು ಇಂಚು ಹೊಲ್ದ ಮೇಲೆ ಮೂರು ಇಂಚಿಗೆ ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ಮತ್ತು ಇಲ್ಲಿ ಇದು ಬಂದು ಇದು ಫುಲ್ ಏನಿದೆ ಇದು ಈ ಅಳತೆ ಫುಲ್ಲು ಕ್ಲೋಸ್ ನೆಕ್ಕಿಗೆ ಮತ್ತು ಕಾಲರ್ ನೆಕ್ಕಿಗೆ ಆಯಿತಾ. ಇಲ್ಲಿ ಒಂದು ಅರ್ಧ ಇಂಚು ಮಾತ್ರ ತೆಗಿತಾರೆ ಅದಕ್ಕೆ ಕಾಲರ್ ಇಡೋದಕ್ಕೆ. ಹಾಗಾಗಿ ಇದಿಷ್ಟು ಆ ಒಂದು ಮೆಜರ್ಮೆಂಟ್ ಪ್ರಕಾರ ಗೊತ್ತಾಯ್ತಲ್ವ. ಇದು ಅರ್ಧ ಏನಿದೆ ಆ ಶೋಲ್ಡರ್ ಅರ್ಧಕ್ಕೆ ಒಂದು ಇಂಚು ಸೇರಿಸ್ಕೊಬೇಕು. ಹದಿನೈದು ಇಂಚು ಬಂದರೆ ಒಂದು ಇಂಚು ಆ್ಯಡ್ ಮಾಡಿಕೊಂಡು ಆಮೇಲೆ ಅರ್ಧ ಮಾಡಿಕೊಂಡ್ರೆ ನಿಮಗೆ ಎಂಟು ಇಂಚು ಅನ್ನೋದು ಬರುತ್ತೆ. ಸೊ ಹದಿನಾರರಲ್ಲಿ ಅರ್ಧ ಮಾಡ್ಕೊಬೇಕು. ಇಲ್ಲಿ ಹದಿನಾರನ್ನ ಎರಡರಿಂದ ಡಿವೈಡೆಡ್ ಮಾಡಿದಾಗ ನಿಮಗೆ ಎಂಟು ಸಿಗುತ್ತೆ. ಸೊ ಇದು ಎರಡರಿಂದ ಡಿವೈಡ್ ಮಾಡ್ಕೋಬೇಕು. ಸೊ ಈಗ ಇಲ್ಲಿ ನಾನು ನೆಕ್ಸ್ಟು ನೆಕ್ಸ್ಟು ಇದು ಡೀಪ್ ಇಡ್ತಾ ಹೋದಾಗ ಎಷ್ಟು ಇಡಬೇಕು ಅನ್ನೋದನ್ನು ತಿಳಿಸ್ತೀನಿ. ಸೊ ಇಲ್ಲಿ ಏನಿದೆ ಇದನ್ನು ಫಸ್ಟ್ ಮಾರ್ಕ್ ಮಾಡ್ಕೊಂಡ್ಬಿಡ್ತೀನಿ ಇಲ್ಲಿ. ಸೊ ಇದು ತರ್ಟಿ ಸಿಕ್ಸ್, ಹಾಗಾಗಿ ಇಲ್ಲಿ ನಾನು ಒಂಬತ್ತು ಇಂಚಿಗೆ ಮಾರ್ಕ್ ಮಾಡ್ಕೊತೀನಿ. ಆಮೇಲೆ ಒಂಬತ್ತು ಇಂಚಿದ್ದಾಗ ಇಲ್ಲಿ ಅರ್ಧ ಇಂಚು ಆ್ಯಡ್ ಮಾಡ್ಕೊಳ್ಳೇಬೇಕು ಇಲ್ಲಿ. ಯಾಕೆ ಅಂತ ಅಂದರೆ ಇದು ಫುಲ್ ಕ್ಲೋಸ್ ಕೂತಾಗ ನಿಮಗೆ ಅರ್ಧ ಇಂಚು ಜಾಸ್ತಿ ಬೇಕೇ ಬೇಕು. ಕ್ಲೋಸ್ ನೆಕ್ಕಿದ್ದಾಗ ಟೈ ತುಂಬ ಟೈಟ್ ಆಗುತ್ತೆ. ಹಾಗಾಗಿ ಅರ್ಧ ಇಂಚು ಆ್ಯಡ್ ಮಾಡಿಕೊಂಡು ನೀವು ಇಲ್ಲಿ ಮಾರ್ಜಿನ್ ಅನ್ನೋದು ಒಂದು ಮುಕ್ಕಾಲು ಒಂದೂವರೆ ಇಂಚಾದರೂ ಇಟ್ಕೊಬೋದು. ಸೊ ಇಲ್ಲಿ ಡೀಪ್ ಬೇಕಾಗಿರೋದ್ರಿಂದ ನಾನು ಅದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ ಈಗ. ನೆಕ್ಸ್ಟು ಇದು ಅಳತೆ ಗೊತ್ತಾಯ್ತಲ್ವ. ಈಗ ನೆಕ್ಸ್ಟು ನಾನಿಲ್ಲಿ ಒಂದು ಇಂಚು ಡೀಪು, ಎರಡು ಇಂಚು ಡೀಪು, ಮೂರು ಇಂಚು ಡೀಪು, ಅಲ್ಲಿಂದ ಹತ್ತು ಇಂಚು ಡೀಪ್ವರೆಗೂ ಶೋಲ್ಡರ್ ಅನ್ನೋದು ಎಷ್ಟು ಕಡಿಮೆ ಮಾಡಬೇಕು, ಆರ್ಮೋಲ್ ಅನ್ನೋದು ಎಷ್ಟು ಮೇಲೆ ಇದು ಮಾಡ್ಕೊಬೇಕು ಅನ್ನೋದನ್ನ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ನಾನೀಗ ಇಲ್ಲಿ ಒಂದು ಇಂಚು ರೆಡಿ ಅಂತ ಅಂದರೆ ಅದಕ್ಕೆ ಅರ್ಧ ಇಂಚು ಸೀವಿಂಗ್ಸಿಗೆ ಅಂತ ಬೇಕು. ಹಾಗಾಗಿ ಇಲ್ಲಿ ಒಂದೂವರೆ ಇಂಚು ಮತ್ತು ಎರಡೂವರೆ ಇಂಚು, ಮೂರುವರೆ ಇಂಚು, ನಾಲ್ಕೂವರೆ ಇಂಚು. ಸೊ ಈಗ ನಾನು ಹೇಳ್ತಾ ಇರೋದು ನಾಲ್ಕು ನಾಲ್ಕು ಇಂಚು ರೆಡಿ ಬರುತ್ತಲ್ವ, ಆ ಒಂದು ಅಳತೆಗೆ ತಿಳಿಸ್ತಾ ಇದ್ದೀನಿ ನಿಮಗೆ. ಸೊ ಈ ಥರ ಇಟ್ಟಾಗ ನೀವು ಇಲ್ಲಿ ಒಂದು ಅರ್ಧ ಇಂಚು ಕಡಿಮೆ ಮಾಡ್ಕೋಬೇಕಾಗತ್ತೆ. ಸೊ ಇದು ಇಲ್ಲಿ ಒಂದೂವರೆ ಇಂಚಿಂದ ನಾಲ್ಕೂವರೆವರೆಗೂ ನೀವು ಇದೇ ಮೆಜರ್ಮೆಂಟೇ ಇಡಬೇಕು. ಹಾಫ್ ಇಂಚು ಇಲ್ಲಿ ಕಡಿಮೆ ಮಾಡ್ಕೋಬೇಕು. ಸೊ ಇಲ್ಲೂ ಅಷ್ಟೇ ಸೇಮು ಹಾಫ್ ಇಂಚು ಕಡಿಮೆ ಮಾಡಿಕೊಂಡು ಒಂದು ಲೈನನ್ನು ಹಾಕೋಬೇಕು. ಸೊ ಆಮೇಲೆ ಈ ಒಂದು ಇದೇನು ಲೆಂತ್ ಏನಿದೆ ಇದನ್ನು ಕೂಡ ನೀವು ಹಾಫ್ ಇಂಚು ಕಡಿಮೆ ಮಾಡ್ಕೋಬೇಕಾಗತ್ತೆ. ಸೊ ಇದು ಬಂದು ನಾಲ್ಕೂವರೆ ನಾಲ್ಕು ಇಂಚು ರೆಡಿ ಬರುತ್ತಲ್ವ, ಆ ಒಂದು ಇದಕ್ಕೆ ಈ ಒಂದು ಮೆಜರ್ಮೆಂಟ್ ಪ್ರಕಾರ ಇಡಬೇಕಾಗತ್ತೆ. ಸೊ ಇದೇನಿದೆ ಇದು ಸೇಮ್ ಬರುತ್ತೆ. ಆಯಿತಾ? ಇದು ಈ ಕ್ಲೋಸ್ ನೆಕ್ಕಿಗೆ ಒಂದು ಬಂದರೆ ಈಗ ನಾಲ್ಕು ಇಂಚುವರೆಗೂ ಡೀಪ್ ಬಂದಾಗ ನೀವು ಅರ್ಧ ಇಂಚು ಒಳಗಡೆ ಇಟ್ಕೋಬೇಕು. ರೆಡಿ ಅನ್ನೋದೇನಿದೆ ಶೋಲ್ಡರು ಅದು ಅರ್ಧ ತೊಗೊಂಡ್ರೆ ಸಾಕು. ಹದಿನೈದು ಇಂಚ್ ಅಂದರೆ ನೀವು ಅದನ್ನು ಡಿವೈಡೆಡ್ ಬೈ ಟೂ ಮಾಡಿ ಡೈರೆಕ್ಟಾಗಿ ನೀವು ಏಳುವರೆ ಅನ್ನೋದನ್ನು ಇಡಬೇಕು. ಸೊ ಈಗ ನಾನು ಇದೇನಿದೆ ಇದನ್ನು ನಿಮಗೆ ಮಾರ್ಕಿಂಗ್ ಮಾಡಿ ತೋರಿಸ್ತೀನಿ. ಸೊ ಇದು ನೆಕ್ ವಿಡ್ತ್ ಎಷ್ಟಿದೆಯೋ ಅಷ್ಟನ್ನು ಇಲ್ಲಿ ಇಟ್ಕೊಬೋದು, ಇಲ್ಲ ಮೂರು ಇಂಚ್ವರೆಗೂ ಆದರೂ ಇಡ್ಬೋದು. ನಾನಿಲ್ಲಿ ಎರಡು ಮುಕ್ಕಾಲು ಇಂಚ ಇಟ್ಬಿಟ್ಟು ನಿಮಗೆ ಲೈನ್ ಹಾಕಿ ತೋರಿಸ್ತಾ ಇದ್ದೀನಿ. ಸೊ ಎಲ್ಲದೂ ಕೂಡ ಏನು ಶೋಲ್ಡರ್ ಡ್ರಾಪ್ ಅನ್ನೋದು ಬರಬಾರ್ದು ಅಂದರೆ ನೀವೊಂದು ಈ ಒಂದು ಲೆಕ್ಕದ ಪ್ರಕಾರನೇ ಇಡಬೇಕಾಗತ್ತೆ ಫ್ರೆಂಡ್ಸ್. ಇಲ್ಲ ಅಂದರೆ ಆರ್ಮೋಲು ಮತ್ತು ಶೋಲ್ಡರ್ ಕರೆಕ್ಟಾಗಿದ್ದರೆ ಮಾತ್ರ ಬ್ಲೌಸು ಕರೆಕ್ಟಾಗಿ ಬರುತ್ತೆ, ಇಲ್ಲ ಅಂದರೆ ಶೋಲ್ಡರ್ ಡ್ರಾಪು ಮತ್ತು ಬೇರೆ ಮಿಸ್ಟೇಕ್ ಎಲ್ಲ ಆಗ್ತಾ ಹೋಗುತ್ತೆ. ಸೊ ಅದನ್ನು ನಾನೀಗ ನಿಮಗೆ ತಿಳಿಸ್ತಾ ಹೋಗ್ತೇನೆ. ನೋಡಿ, ಈ ರೀತಿ ಈ ಬೋಟ್ ನೆಕ್ ಶೇಪ್ ಏನು ಬರುತ್ತೆ ಇದು ಈ ರೀತಿ ಬರ್ತಾ ಹೋಗುತ್ತೆ.
ಬೋಟ್ ನೆಕ್ಕಿಗೆ ನೀವು ಶೋಲ್ಡರ್ ಪಟ್ಟಿ ಎಷ್ಟಾದರೂ ಇಟ್ಕೋಬೋದು.
ಸೊ ನೆಕ್ಸ್ಟ್ ಬಂದು ಐದು ಆರು ಏಳು ಇಂಚ್ ಎಂಟರವರೆಗೂ ಏನು ಮಾಡಬೇಕು ನೀವು ಇಲ್ಲಿ ಶೋಲ್ಡರ್ ಅನ್ನೋದು ಯಾವ ರೀತಿ ಕಡಿಮೆ ಮಾಡ್ಕೊಬೇಕು ಅನ್ನೋದನ್ನು ತಿಳಿಸ್ತೀನಿ. ಸೊ ಇದು ಒಂದು ಇಂಚು, ಇದು ಎರಡು ಇಂಚು, ಮೂರು, ನಾಲ್ಕು. ನಾನಿಲ್ಲಿ ಅರ್ಧ ಇಂಚು ಆ್ಯಡ್ ಮಾಡಿಕೊಂಡೆ ಸೇರಿಸಿದ್ದೀನಿ. ಅಂದರೆ ಇದು ಲೆಕ್ಕದ ಪ್ರಕಾರ ನಾಲ್ಕೂವರೆ ಬರುತ್ತೆ, ಬಟ್ ರೆಡಿ ಆದಮೇಲೆ ನಮಗೆ ಸಿಗೋದು ನಾಲ್ಕು ಇಂಚು. ಈಗ ಐದು ಇಂಚು ಮತ್ತು ಆರು ಇಂಚು, ಏಳು ಇಂಚು ಈ ರೀತಿ ಇದ್ದಾಗ ಎಷ್ಟು ಇಡಬೇಕಲ್ಲಿ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ನಾವು ಎಂಟು ಇಂಚುವರೆಗೂ ಮುಂದುವರ್ಸೋಣ. ನೆಕ್ ಬಿಡ್ತು ಬಂದು ಇಲ್ಲಿ ಸೇಮು ಎರಡು ಮುಕ್ಕಾಲವರೆಗೆ ಇಡ್ಬೋದು. ಇಲ್ಲ ಬ್ರಾಡ್ ಬೇಕು ಅಂದರೆ ನೀವು ಬ್ರಾಡು ತೆಗಿಬೋದು.
ಸೊ ಇದಿಷ್ಟು ಇಟ್ಮೇಲೆ ಈಗ ಆರ್ಮೋಲ್ ಎಷ್ಟು ಇಡಬೇಕು ಅನ್ನೋದು ಡೌಟ್ ಸ್ಟಾರ್ಟ್ ಆಗುತ್ತಲ್ವ ನಿಮಗೆ. ಸೊ ಈಗ ಏನು ಮಾಡಬೇಕು ಅಂತ ತಿಳಿಸ್ತೀನಿ ನಿಮಗೆ. ಸೊ ಇದು ಫುಲ್ಲು ಕಾಲರ್ ನೆಕ್ಕಿಗಾಯಿತು, ಇದು ಬಂದು ಬೋಟ್ ನೆಕ್ಕಿಗೆ ಆಯಿತು. ಮತ್ತು ಈಗ ನಾನು ಹೇಳ್ಕೊಡ್ತಾ ಇರೋದು ಈ ಒಂದು ನೆಕ್ಸ್ಟ್ ಸ್ಟೆಪ್ ಏನಿದೆ ಇದಕ್ಕೆ.
ನೆಕ್ಸ್ಟ್ ಐದು ಆರು ಏಳು ಇಂಚಿಗೆ ಎಷ್ಟು ಇಡಬೇಕು ಅಂತ ಈಗ ನಾನು ಇಡ್ತಾ ಇರೋದು ಐದು ಇಂಚಿಗೆ. ಸೊ ಐದು ಇಂಚಿಗೆ ಬಂದ ತಕ್ಷಣ ನಾವು ಕಾಲು ಇಂಚು ಒಳಗಡೆ ಲೈನ್ ಹಾಕ್ಕೋಬೇಕು. ಪ್ರತಿ ಒಂದೊಂದು ಇಂಚಿಗೂ ನಾವು ಕಾಲು ಕಾಲು ಇಂಚು ಕಡಿಮೆ ಮಾಡ್ತಾ ಹೋಗ್ಬೇಕು. ಐದು ಇಂಚಿಗೆ ಕಾಲು ಇಂಚು ಕಡಿಮೆ ಮಾಡಿದರೆ ಮತ್ತು ಆರನೇ ಇಂಚಿಗೆ ಮತ್ತೆ ಕಾಲು ಇಂಚು ಲೈನ್ ಹಾಕ್ಕೋಬೇಕು. ಮತ್ತು ಏಳನೇ ಇಂಚಿಗೂ ಕಾಲು ಇಂಚು ಒಳಗಡೆ ಲೈನ್ ಹಾಕ್ಕೊಂಡು ಎಂಟನೇ ಇಂಚಿಗೂ ಕಾಲು ಇಂಚು ಒಳಗಡೆ ಲೈನ್ ಹಾಕ್ಕೋಬೇಕು.
ಸೊ ನೆಕ್ಸ್ಟ್ ಬಂದು ಆರು ಇಂಚಿಗೆ ಮತ್ತೆ ನೀವು ಕಾಲು ಇಂಚು ಏನಿದೆ ಒಳಗಡೆ ಮಾಡ್ಕೋಬೇಕು. ಸೊ ಈಗ ನಾವಿಲ್ಲಿ ಒಂದು ಕಾಲು ಇಂಚು ಮೇಲೆ ಮಾಡ್ಕೊಬೇಕು ಇದಕ್ಕೆ. ಸೊ ಐದು ಆರು ಏಳು ಎಂಟು ಇಂಚಾಗ ಈ ಒಂದು ಆರ್ಮೋಲ್ ಏನಿದೆ ಅದನ್ನು ಫಾಲೋ ಮಾಡಿ. ಇದು ಕಾಲರ್ ನೆಕ್ಕಿಗೆ, ಇದು ಬೋಟ್ ನೆಕ್ಕಿಗೆ, ಇದು ನೆಕ್ಸ್ಟ್ ಐದು ಆರು ಏಳು ಎಂಟು ಏನಿದೆ ಆ ಒಂದು ಇದಕ್ಕೆ ಆರ್ಮೋಲ್ ಇದು ಬರ್ತಾ ಹೋಗುತ್ತೆ ಫ್ರೆಂಡ್ಸ್. ಇದು ಕಾಮನ್ ಲೈನ್ ಇದಕ್ಕೆ. ಸೊ ಇಲ್ಲಿ ಎಷ್ಟು ಬರುತ್ತೆ ಅವಾಗ ಆರೂವರೆ ಸಿಗುತ್ತೆ ನಿಮಗೆ ಅದು ಆರ್ಮೋಲ್ ಅನ್ನೋದು. ಇಲ್ಲೇನಿದೆ ಇದು ಇಳಿಸ್ಬೇಕು ಕರೆಕ್ಟಾಗಿ. ಮತ್ತು ಈ ಏಳು ಇಂಚಿಗೆ ಮತ್ತೆ ಕಾಲು ಇಂಚು ನೀವು ಒಳಗಡೆ ತಗೋಬೇಕಾಗತ್ತೆ. ಸೊ ಲೆಕ್ಕ ಅಲ್ಲಿಗೆ ನೀವು ನಾಲ್ಕು ಇಂಚಿಗೆ ಒಂದು ಇಂಚು ಲೆಸ್ ಆಗುತ್ತೆ, ಮತ್ತು ಎಂಟು ಇಂಚಿಗೆ ಇನ್ನೊಂದು ಇಂಚು, ಎರಡು ಇಂಚು ಬರುತ್ತೆ ಅವಾಗ. ಇಲ್ಲೊಂದು ಇಂಚು ಇಲ್ಲೊಂದು ಇಂಚು ಅಂದರೆ ನೀವು ಎರಡು ಇಂಚು ಡೈರೆಕ್ಟಾಗಿ ಲೆಸ್ ಮಾಡ್ಬೋದು. ಎಂಟು ಇಂಚು ಹತ್ತು ಇಂಚು ಈ ರೀತಿ ಬಂದಾಗ ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ ಎಷ್ಟು ಇಂಚು ಬರುತ್ತೆ ಅಂತ. ಸೊ ಇದು ಬಂದು ಎಂಟು ಇಂಚಿಗೆ, ಸೊ ಇದು ಐದು ಇಂಚಿಗೆ, ಇದು ಆರು ಇಂಚಿಗೆ, ಇದು ಏಳು ಇಂಚಿಗೆ, ಇದು ಎಂಟು ಇಂಚಿಗೆ ಕಾಮನ್ ಆಗಿ ನಾವು ಒಂದೇ ಲೈನು ಆರ್ಮೋಲು ಬರುತ್ತೆ. ಇಲ್ಲಿ ಮೂರು ಲೈನ್ ಹಾಕಿದ್ದೀನಿ ನೋಡಿ. ಸೊ ಈಗ ಒಂಬತ್ತು ಇಂಚು ಹತ್ತು ಇಂಚು ಬಂದಾಗ ಏನು ಮಾಡಬೇಕು ಅಂತ ತಿಳಿಸ್ತೀನಿ. ಒಂಬತ್ತರಿಂದ ನೀವು ಏನು ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಇಲ್ಲಿ. ಸೊ ನಾನೀಗ ತಿಳಿಸ್ತಾ ಇರೋದು ಹತ್ತು ಇಂಚುವರೆಗೂ ಮಾತ್ರ. ಹತ್ತು ಇಂಚು ಆದಮೇಲೆ ಬೇರೆ ರೀತಿಯೇ ಬರುತ್ತೆ. ಸೊ ಇಲ್ಲೂ ಅಷ್ಟೇ ನೆಕ್ ಬಿಡ್ತು ನಾನಿಲ್ಲಿ ಮೂರು ಇಂಚ್ವರೆಗೂ ತೊಗೊತಾ ಇದ್ದೀನಿ, ಯಾಕಂದರೆ ಕೆಲವರು ಬ್ರಾಡ್ ಕೇಳ್ತಾರೆ. ಸೊ ಇದು ನೋಡಿ ಒಂಬತ್ತು ಇಂಚು ಮತ್ತು ಇದು ಹತ್ತು ಇಂಚು.
ಸೊ ಈ ರೀತಿ ಇದ್ದಾಗ ನೆಕ್ಸ್ಟ್ ಏನು ಮಾಡಬೇಕು ಅಂತ ಇಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ನೀವು ಒಂಬತ್ತು ಇಂಚಿಂದ ಇನ್ನೊಂದು ಅರ್ಧ ಇಂಚು ಮೇಲೆ ಬರಬೇಕಾಗತ್ತೆ. ಸೊ ಅವಾಗ ನಿಮಗೆ ಇಲ್ಲಿ ಆರು ಕಾಲು ಇಂಚು ಬರುತ್ತೆ. ಸೊ ಇಲ್ಲಿ ನಾವು ಹತ್ತು ಇಂಚು ಇಟ್ಟಾಗ ಅದು ಮೆಜರ್ಮೆಂಟ್ ಏನಿದೆ ಕರೆಕ್ಟಾಗಿ ಅಷ್ಟೇ ಇಡಬೇಕು. ಚೆಸ್ಟ್ ಮೆಜರ್ಮೆಂಟ್ ಏನಿದೆ ಅಷ್ಟೇ ಕರೆಕ್ಟಾಗೆ ಇಡಬೇಕಾಗತ್ತೆ. ಒಂಬತ್ತು ಇಂಚು ಅಂದರೆ ಒಂಬತ್ತು ಇಂಚೇ ಇಡಬೇಕಾಗತ್ತೆ. ಮತ್ತು ಮಾರ್ಜಿನ್ನು ಒಂದು ಮುಕ್ಕಾಲು ಇಟ್ಟರೆ ಒಂದು ಮುಕ್ಕಾಲೇ ಇಡಬೇಕು. ಸೊ ಇಲ್ಲಿ ಕಾಲು ಇಂಚು ಅನ್ನೋದು ಮತ್ತೆ ಒಳಗಡೆ ಬರುತ್ತೆ. ಸೊ ಇದು ಈ ಒಂದು ನೆಕ್ ಇದಕ್ಕಾಯ್ತು. ಈಗ ಇಲ್ಲಿ ಇದೇನಿದೆ ಇಲ್ಲಿಂದ ನೀವು ಒಂದು ಮುಕ್ಕ ಒಂದು ಕಾಲು ಇಂಚು ಒಂದು ಕಾಲು ಇಂಚಿಗೆ ನೀವು ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಒಂದು ಎರಡು ಇಂಚು ಬ್ರಾಡ್ ಇಟ್ಕೊಂಡ್ಬಿಟ್ಟು ನೀವು ಈ ರೀತಿ ಮಾರ್ಕನ್ನು ಮಾಡ್ಕೊಬೇಕು. ಇದು ಒಂಬತ್ತು ಮತ್ತು ಹತ್ತು ಇಂಚಿಗೆ ಈ ರೀತಿ ನೀವು ಮಾಡ್ಕೊಬೇಕು. ಹತ್ತು ಇಂಚಿಗೆ ನೀವು ಲೆಕ್ಕದ ಪ್ರಕಾರನೂ ಹೇಳ್ಬಿಡ್ತೀನಿ. ಸೊ ನಿಮ್ಮ ಒಂದು ಬಸ್ಟ್ ಸೈಜ್ ಏನಿದೆ ಅದನ್ನು ನಾವು ಇಲ್ಲಿ ಹಾಕೋಬೇಕು. ನಿಮಗೆ ಕನ್ಫ್ಯೂಸ್ ಆಗ್ತಾ ಇದೆ ಅಂದರೆ ನೋಡಿ, ಇಲ್ಲಿ ತರ್ಟಿ ಸಿಕ್ಸ್ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟಿಗೆ ನಾವಿಲ್ಲಿ ಸಿಕ್ಸಿಂದ ಡಿವೈಡೆಡ್ ಮಾಡ್ಕೋಬೇಕು. ಅಂದರೆ ಈ ಶೋಲ್ಡರ್ ಇಡೋದು ನಿಮಗೆ ಕನ್ಫ್ಯೂಸ್ ಆಗ್ತಾ ಇದೆ ಅಂದರೆ ಇದನ್ನು ಕೂಡ ಫಾಲೋ ಮಾಡ್ಬೋದು. ನೋಡಿ, ಸಿಕ್ಸ್ ಇಂಚು ನೀವು ಶೋಲ್ಡರ್ ಅನ್ನೋದು ಬರ್ತಾ ಇದೆ ಹತ್ತು ಇಂಚಿಗೆ. ಸೊ ಇಲ್ಲಿ ಆರು ಕಾಲು ಇಂಚು ಬರ್ತಾ ಇದೆ. ಅಂದರೆ ಇದು ಒಂಬತ್ತು ಇಂಚಿಗೆ ಮತ್ತೆ ಕಾಲು ಇಂಚು ಮತ್ತೆ ತಗೊಳ್ಳಿ ನೀವು ಈ ರೀತಿ. ಸೊ ಈಗ ನೋಡಿ, ಕ ಲೆಕ್ಕದ ಪ್ರಕಾರ ಆರು ಇಂಚು ಅನ್ನೋದು ಕರೆಕ್ಟಾಗಿ ಬರ್ತಾ ಇದೆ. ಸೊ ನೀವು ಆ ಥರನೂ ಶೋಲ್ಡ್ರು ಇಡ್ಬೋದು. ಅಕಸ್ಮಾತ್ ನೀವು ಡೀಪ್ ಇಡ್ತಾ ಇಡ್ತಾ ಜಾಸ್ತಿ ಮಾಡ್ತಾ ಇದೀವಿ ಅಂತ ಅನ್ಸಿದ್ರೆ ಈ ಕಾಲು ಕಾಲು ಇಂಚು ಕಡಿಮೆ ಮಾಡ್ತಾ ಹೋಗ್ಬೇಕಷ್ಟೇ. ಒಂದೊಂದು ಇಂಚಿಗೆ ಕಾಲು ಕಾಲು ಇಂಚು ನೀವು ಲೈನ್ ಹಾಕ್ಕೊಂಡು ಒಂದ್ಸಲಿ ನಿಮಗೆ ಲೆಕ್ಕ ಗೊತ್ತಾಯಿತು ಅಂದರೆ ಅದನ್ನು ನೀವು ಚಾರ್ಟ್ ಮಾಡಿ ರೆಡಿ ಮಾಡಿ ಇಟ್ಕೋಬೋದು. ಸೊ ಇದು ನಾನೀಗ ಹೇಳ್ಕೊಟ್ಟಿರೋದು ಟೆನ್ ಇಂಚಿಗೆ ನೋಡಿ, ಒಂಬತ್ತು ಹತ್ತು ಇಂಚಿಗೆ ನೀವು ಎಕ್ಸ್ಟ್ರಾ ಏನಿದೆ ಇದು ಆರ್ಮೋಲು ಮೇಲ್ಗಡೆ ಬರುತ್ತೆ. ಸೊ ಗೊತ್ತಾಯ್ತಲ್ಲ ಫ್ರೆಂಡ್ಸ್? ಸೊ ಈ ರೀತಿ ನೀವು ಇಟ್ಕೊತ ಹೋಗ್ಬೇಕಾಗತ್ತೆ. ಒಂಬತ್ತು ಇಂಚು ಹತ್ತು ಇಂಚು ಬಂದಾಗ ನೀವು ಚೆಸ್ಟು ಎಷ್ಟಿದೆ ಅಷ್ಟೇ ಇಡಬೇಕಾಗತ್ತೆ. ಮತ್ತು ಇದು ಐದು ಆರು ಏಳು ಎಂಟು ಇದ್ದಾಗ ನೀವು ಇಲ್ಲಿ ಅರ್ಧ ಇಂಚು ಜಾಸ್ತಿ ಇಟ್ಟಿದ್ವಲ್ಲ, ಇಲ್ಲಿ ಕಾಲು ಇಂಚು ಜಾಸ್ತಿ ಇಟ್ಕೊಂಡ್ರೆ ಸಾಕಾಗತ್ತೆ ಈ ಒಂದು ಮೆಜರ್ಮೆಂಟ್ ಪ್ರಕಾರ. ಆವಾಗ ಟೈಟ್ನೆಸ್ ಏನಿದೆ ಅದು ಡೀಪ್ ಕಡಿಮೆ ಇದ್ದಾಗ ಇಲ್ಲಿ ಟೈಟ್ ಬರ್ತಾ ಇರುತ್ತೆ. ಅದೇ ಡೀಪ್ ಆಗ್ತಾ ಹೋದರೆ ನೀವು ಇಲ್ಲಿ ಲೂಸಿಂಗ್ ಬರ್ತಾ ಹೋಗುತ್ತೆ. ಮತ್ತು ಹತ್ತು ಹನ್ನೊಂದು ಇಂಚು ಹನ್ನೆರಡು ಇಂಚು ಇಟ್ಟಾಗ ನೀವು ಚೆಸ್ಟ್ ಮೆಜರ್ಮೆಂಟಲ್ಲಿ ಹಾಫ್ ಇಂಚು ಒಳಗಡೆನೆ ಬನ್ನಿ, ಹಾಫ್ ಇಂಚು ಒಳಗಡೆನೆ ತಗೋಬೇಕು. ಮತ್ತು ಇದು ಏನಿದೆ ಇದೇ ಮೆಜರ್ಮೆಂಟೇ ಇಡಬೇಕಾಗತ್ತೆ ನೀವು.
ಮತ್ತು ಇಲ್ಲೂ ಅಷ್ಟೇ ಕಾಲು ಇಂಚು ಅನ್ನೋದು ಕಡಿಮೆ ಮಾಡ್ಕೊಬೇಕು. ಒಂದೊಂದು ಇಂಚಿಗೂ ಕಾಲು ಇಂಚು ಕಡಿಮೆ ಮಾಡಿಕೊಂಡ್ರೆ ಸಾಕಾಗತ್ತೆ. ಈಗ ಹನ್ನೊಂದು ಇಂಚು ಇಲ್ಲಿ ಇಡ್ತಾ ಇದ್ದೀರಾ ಅಂತಂದರೆ ಇದು ಹನ್ನೊಂದು ಇಂಚು ಮತ್ತು ಹನ್ನೆರಡು ಇಂಚು. ಸೊ ಈ ರೀತಿ ನೀವು ಇಟ್ಟಾಗ ಇಲ್ಲಿ ಬ್ರಾಡ್ ಅನ್ನೋದು ತುಂಬ ತೆಗೆದಾಗ ನೀವೇನು ಮಾಡಬೇಕು, ಕಾ ಇಲ್ಲಿ ಕಾಲು ಇಂಚು ಅನ್ನೋದು ಅಥವಾ ಅರ್ಧ ಇಂಚು ಅನ್ನೋದು ಕಡಿಮೆ ಮಾಡ್ಕೋಬೇಕು. ಯಾಕಂದರೆ ಇಲ್ಲಿ ಲೂಸಿಂಗ್ ಅನ್ನೋದು ಬರುತ್ತೆ. ಇಲ್ಲಿ ಏನು ಲೈನ್ ಬರುತ್ತಲ್ವ ಹೊಲಿಗೆ ಅನ್ನೋದು, ಅವಾಗ ಇಲ್ಲಿ ಲೂಸಿಂಗ್ ಬರುತ್ತೆ ಈ ತೋಳಿನ ಕೆಳಗೆ. ಹಾಗಾಗಿ ನೀವು ಅರ್ಧ ಇಂಚು ಕಡಿಮೆ ಮಾಡ್ಕೊಳ್ಳಿ. ಅವಾಗ ಹನ್ನೊಂದು ಇಂಚು ಡೀಪ್ ಇಡ್ತಿರಲ್ಲ ಅವಾಗ, ಮತ್ತು ಹನ್ನೆರಡು ಇಂಚು ಡೀಪ್ ಇಟ್ಟಾಗ ನೀವು ಅರ್ಧ ಮತ್ತು ಮುಕ್ಕಾಲು ಇಂಚುವರೆಗೂ ನೀವು ಕಡಿಮೆ ತೊಗೋಬೋದು ಬಟ್ಟೆ ಅನ್ನೋದು ಇಲ್ಲಿ. ಸೊ ಬೇ ಅಕಸ್ಮಾತ್ ಇಲ್ಲಿ ಶೋಲ್ಡರ್ ಅನ್ನೋದು ಕೂಡ ನಿಮಗೆ ಇದು ಏನು ಶೋಲ್ಡರ್ ಕೂರುತ್ತಲ್ಲ ಅಲ್ಲೂ ಕೂಡ ನೀವು ಒಂದು ಕಾಲು ಇಂಚು ಕಡಿಮೆ ಮಾಡ್ಕೋಬೇಕು ಅವಾಗ. ಸೊ ಇಲ್ಲಿಂದ ನೀವು ಲೈನನ್ನು ಹಾಕಬೇಕಾಗತ್ತೆ. ಯಾಕಂದರೆ ಈ ಇಲ್ಲಿ ಕಾಲು ಇಂಚು ಒಳ ಬಂದಾಗ ನೀವು ಈ ಬಟ್ಟೆ ಅನ್ನೋದು ಕಡಿಮೆ ಮಾಡಿಕೊಂಡ್ರೆ ಆರ್ಮೋಲ್ ಅನ್ನೋದು ಕೂಡ ಕಡಿಮೆ ಬರುತ್ತೆ. ಹಾಗಾಗಿ ನೀವು ಪ್ರತಿಯೊಂದು ಇಂಚಿಗೂ ಕಾಲು ಕಾಲು ಇಂಚು ಅನ್ನೋದು ಕಡಿಮೆ ಬರ್ತಾ ಹೋಗುತ್ತೆ ಫ್ರೆಂಡ್ಸ್. ಇದು ಎಂಟು ಮುಕ್ಕಾಲು ಒಂಬತ್ತು ಇಂಚು ನೋಡ್ಕೋಬೇಕು, ಆರ್ಮೋಲು ಎಷ್ಟು ಬರುತ್ತೆ ಅನ್ನೋದನ್ನು ಕರೆಕ್ಟಾಗಿ ನೀವು ತಿಳ್ಕೋಬೇಕು. ಸೊ ಈ ರೀತಿ ಮಾಡಿದರೆ ನಿಮಗೆ ಶೋಲ್ಡರ್ ಡ್ರಾಪ್ ಅನ್ನೋದು ಬರೋದಿಲ್ಲ. ಗೊತ್ತಾಯ್ತಲ್ಲ ಫ್ರೆಂಡ್ಸ್? ನಾಲ್ಕು ಇಂಚುವರೆಗೂ ನೀವು ಏನಿದೆ ಅದನ್ನು ನಾವು ಕಾಲು ಕಾಲು ಇಂಚಿಗೆ ಕಡಿಮೆ ಮಾಡ್ಕೊತ ಹೋಗ್ಬೇಕು. ಐದು ಆರು ಏಳು ಎಂಟು ಇಂಚಿಗೆ ಅಲ್ಲಿವರೆಗೂ ಇಲ್ಲೇನಿದೆ ಮೇಯ್ನು ತೊಗೊತೀರಲ್ವ ಕಾಲರ್ ವಿತೌಟ್ ಕಾಲರ್ ನೆಕ್ಕಿಗೆ ನೀವು ಫುಲ್ಲು ಶೋಲ್ಡರ್ ತೊಗೊಂಡು ಅದಕ್ಕೆ ಅರ್ಧ ಇಂಚ್ ಆ್ಯಡ್ ಮಾಡ್ಕೋಬೇಕು. ಮತ್ತು ಬೋಟ್ ನೆಕ್ ಇಡೋದಾದರೆ ನೀವು ಒಂದೂವರೆ ಎರಡು ಮೂರು ನಾಲ್ಕು ಇಂಚುವರೆಗೂ ಬೋಟ್ ನೆಕ್ ಇಡ್ತೀರಲ್ವ, ಅವಾಗ ನೀವು ಶೋಲ್ಡರ್ ಎಷ್ಟು ಬರುತ್ತೋ ಅಷ್ಟೇ ಇಡಿ. ಏಳುವರೆ ಬಂದರೆ ಏಳುವರೆನೇ ಇಡಿ. ಅಥವಾ ಅವ್ರದ್ದು ಒಂದು ಹದಿನಾರು ಹದಿನೇಳು ಹದಿನೆಂಟು ಇಂಚು ಶೋಲ್ಡರ್ ಅನ್ನೋದು ಬರುತ್ತೆ. ಸೊ ಈ ಥರ ಬರೋದು ರೇರು, ಹದಿನಾರವರೆಗೂ ಬರುತ್ತೆ ಕೆಲವ್ರದ್ದು. ಇದು ತುಂಬ ಹೆವಿ ಎತ್ತರ ದಪ್ಪ ಇರ್ತಾರಲ್ಲ ಅವರಿಗೆ ಬರುತ್ತೆ. ಇದರಲ್ಲಿ ಅರ್ಧ ಮಾಡ್ಕೊಳ್ಳಿ ಅಷ್ಟೇ. ಅರ್ಧ ಮಾಡಿಕೊಂಡು ನೀವು ಫುಲ್ ಕ್ಲೋಸ್ ನೆಕ್ ಇಡ್ಬೇಕಂದ್ರೆ ಅರ್ಧ ಇಂಚ್ ಆ್ಯಡ್ ಮಾಡ್ಕೊಳ್ಳಿ ಮಾರ್ಕ್ ಮಾಡ್ಬೇಕಾದ್ರೆ. ಇಲ್ಲ ಹದಿನಾರಲ್ಲಿ ಅರ್ಧ ಅಂದರೆ ಎಂಟು ಇಂಚು, ಹದಿನೆಂಟರಲ್ಲಿ ಅರ್ಧ ಅಂದರೆ ಒಂಬತ್ತು ಇಂಚು, ಈ ರೀತಿ ಇಡಬೇಕಾಗತ್ತೆ. ಯಾವಾಗ ಬೋಟ್ ನೆಕ್ ಇಡ್ತಿರಲ್ಲ ನೀವು ನಾಲ್ಕರವರೆಗೂ ಅರ್ಧನೇ ಇಡಬೇಕು. ಮತ್ತು ಐದು ಆರು ಏಳು ಇಂಚಿಗೆ ನಾನಿಲ್ಲಿ ಕಾಲು ಕಾಲು ಇಂಚು ಕಡಿಮೆ ಮಾಡ್ಕೊತ ಬಂದಿದ್ದೀನಲ್ವ, ಅದೇ ರೀತಿಯೇ ನೀವು ಕೂಡ ಕಡಿಮೆ ಮಾಡ್ಕೋಬೇಕು. ಕಡಿಮೆ ಮಾಡಿ ಆರ್ಮೋಲ್ ಅನ್ನೋದು ನೀವು ಒಂದು ಕಾಲು ಇಂಚು ತಗೊಳ್ಳಿ.
ಶೇಪ್ ಅನ್ನೋದು ಒಂದು ಕಾಲು ಇಂಚಿಗೆ ತೊಗೊಂಬಿಟ್ಟು ನೀವು ಈ ರೌಂಡ್ ಅನ್ನೋದನ್ನ ಹಾಕೋಬೇಕು. ಆವಾಗ ಬ್ಲೌಸ್ ಆರ್ಮೋಲ್ ಏನಿದೆ ಕರೆಕ್ಟಾಗಿ ಬರುತ್ತೆ. ಆಮೇಲೆ ನೀವು ಮಾರ್ಕಿಂಗ್ ಮಾಡಾದ್ಮೇಲೆ ಯಾವಾಗಲೂ ಆರ್ಮೋಲ್ ಏನಿದೆ ಅದನ್ನು ಚೆಕ್ ಮಾಡ್ಕೋಬೇಕು. ಎಂಟು ಮುಕ್ಕಾಲು ಇಂಚಿದ್ರೆ ಎಂಟು ಮುಕ್ಕಾಲು ಬರ್ತಾ ಇದೆಯಾ ಅಂತ ನೀವು ಇಲ್ಲಿ ಅರ್ಧ ಇಂಚು ಬಿಟ್ಬಿಟ್ಟು ನೀವು ನೋಡ್ಕೊಬೇಕು ಈ ರೀತಿ. ಸೊ ಯಾವಾಗಲೂ ಅಷ್ಟೇ ನೀವು ಆರ್ಮೋಲ್ ಅನ್ನೋದು ಅವರ ಬಾಡಿ ಅಳತೆ ತಗೋಬೇಕು, ಆಮೇಲೆ ಅದ್ರ ಪ್ರಕಾರ ಬರ್ತಿದೆಯಾ ಅಂತ ಚೆಕ್ ಮಾಡ್ಕೊಬೇಕು. ಪ್ರತಿ ಸಲ ಇನ್ನು ಬರಲಿಲ್ಲ, ಅಕಸ್ಮಾತು ಜಾಸ್ತಿ ಬರ್ತಾ ಇದೆ ಅಲ್ಲಿ ಇರೋದಕ್ಕಿಂತ ಆರ್ಮೋಲು ಅಂತ ಅಂದರೆ ನೀವು ಕಾಲು ಇಂಚು ಕಡಿಮೆ ಮಾಡ್ಕೊಳ್ಳಿ. ಅಕಸ್ಮಾತು ಕಡಿಮೆ ಬರ್ತಾ ಇದೆ ಆರ್ಮೋಲು ಅಂತ ಅನಿಸಿದ್ರೆ ಕೆಳಗಡೆ ಮಾರ್ಕ್ ಮಾಡ್ಕೊಳ್ಳಿ. ಇದು ಲೈನ್ ಅನ್ನೋದು ಕೆಳ ಮಾರ್ಕ್ ಮಾಡಿಕೊಂಡು ರೌಂಡ್ ಶೇಪು ಹಾಕೋಬೇಕಾಗತ್ತೆ. ಸೊ ಇದು ಬಂದು ಫಾರ್ಮುಲಾ ಯಾವುದು ಶೋಲ್ಡರ್ ಡ್ರಾಪ್ ಆಗದೆ ಇರೋ ರೀತಿ ಮಾರ್ಕಿಂಗ್ ಮಾಡಬೇಕು ಅಂದರೆ ನೀವು ಈ ರೀತಿ ಮಾಡ್ಕೋಬೇಕಾಗತ್ತೆ ಲೆಕ್ಕದ ಪ್ರಕಾರ. ಸೊ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.